ನಾನು ಎಸ್ ಎಸ್ ಸಿ ವಿದ್ಯಾಭ್ಯಾಸ ಹಾಸನದಲ್ಲಿ ಮಾಡುತ್ತಿದ್ದು ವಿಕ್ಕಿ ಎಂಬ ಆಟೋ ಚಾಲಕ ಹುಡುಗನನ್ನು ಪ್ರೀತಿಸಿರುತ್ತೇನೆ ಈ ವಿಚಾರವು ನಮ್ಮ ಮನೆಯವರಿಗೆ ತಿಳಿದಿರುತ್ತದೆ ಅವರು ಅದನ್ನು ವಿರೋಧಿಸಿರುತ್ತಾರೆ ದಿನಾಂಕ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಹತ್ತೊಂಬತ್ತರಂದು ನನ್ನ ಪರೀಕ್ಷೆ ಮುಗಿದ ನಂತರ ನಾನು ಮನೆ ಬಿಟ್ಟು ಬರುತ್ತೇನೆ ಎಂದು ವಿಕ್ಕಿ ಅವರಿಗೆ ಹೇಳಿದ್ದು ಅವರು ನನ್ನನ್ನು ಕರೆದುಕೊಂಡು ಹೋಗಿ ಅವರ ದೊಡ್ಡಮ್ಮನ ಮನೆಯಲ್ಲಿ ಬಿಕ್ಕೆ ಆ ಬಿಕ್ಕಿನ ಹಳ್ಳಿಯಲ್ಲಿ ಇರಿಸಿರುತ್ತಾರೆ ವಿಕ್ಕಿ ನನ್ನನ್ನು ಬಿಟ್ಟು ಹೋಗಿರುತ್ತಾನೆ ಆಗ ನಾನು ಒಬ್ಬಳೇ ಇರುತ್ತೇನೆ ನಂತರ ನಮ್ಮ ಮನೆಯವರು ದೂರು ಸಲ್ಲಿಸಿದ ಕಾರಣ ನನಗೆ ನೀನು ಮನೆಗೆ ಹೋಗು ಇಲ್ಲದಿದ್ದರೆ ತೊಂದರೆ ಆಗುತ್ತದೆ ಎಂದು ಹೇಳಿದ್ದಕ್ಕೆ ಆದ ಕಾರಣ ನಾನು ಮನೆಗೆ ಹೋಗಿರುತ್ತೇನೆ But in the 164 statement given by the victim there is no sexual harassment or sexual intercourse mm. the, the medical uh, examination melod on page number 57 rfsl mm. report has been page number 50 is the opinion noted mm. last opinion seminal stain was not detected in article 1 2 3 and uh, uh, spermatozo were not detected in article 4 5 that is our other indian new news ಎಕ್ಸಾಮಿನೇಷನ್ ಯಾವತ್ತಾಗಿದೆ ಇನ್ಸಿಡೆಂಟ್ ಆಗಿದೆ ಹೇಳ್ತೀವಿ ಇನ್ಸಿಡೆಂಟ್ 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 ಆಗಿರೋ ಓದ್ರಿ ಪೇಜ್ ನಂಬರ್ ಫಾರ್ಟಿ ನೈನ್ ಹಿಸ್ಟ್ರಿ ಓದಿ ಚೂಸ್ ಆಗೋಯ್ತಲ್ಲ ಆರ್ಗ್ಯುಮೆಂಟ್ ರೀಡ್ ದಿ ಹಿಸ್ಟ್ರಿ ಪೇಜ್ ನಂಬರ್ ಫಾರ್ಟಿ ನೈನ್ ವಾಟ್ ಶಿ ಯಾ ಸ್ಟೇಟೆಡ್ ಬಿಫೋರ್ ದಿ ಡಾಕ್ಟರ್

ಮತ್ತೆ ಏನ್ ಮಾಡಬೇಕು ಹೇಳಿದ್ಲು ಪರ್ಜರಿ ಹರ್ಡ್ ಟೈಮ್ ಕೊಡಕ್ ಬರೋದಿಲ್ಲ ವಕೀಲರ ಅಂದ್ ಮಾತ್ರ ಎಕ್ಸ್ಟೆನ್ಶನ್ ಆಗುತ್ತೆ ಇಲ್ದ ಇದು ಕೊಟ್ಟಿದ್ದು ದಂಡ ಆಗ್ಬಿಡುತ್ತೆ ನಾವು ನಾಲ್ಕು ವಾರ ಕೊಟ್ಟಿದ್ರೆ ನಾಲ್ಕು ತಿಂಗಳಾಯ್ತಿದ್ದು ತಗೊಳಪ್ಪ ಇವತ್ತೇ ನೀನ್ ಕಾಣ್ತಿರೋದು ದುಡ್ಡನ್ನ ಮುಂಚೆ ಕಂಡಿದ್ದೀರೇನು ಮತ್ತೆ ಬರೀ ಆರ್ಡರ್ ಬಂದಿದೆ ಅದನ್ನ ನೋಡಪ್ಪ ಇವರೇ ತಮ್ಮ ಹೆಸರೇನು ರಣೇಶ್ ಕುಮಾರ ರಣೇಶ್ ಗೌಡ್ರೆ ಇದ್ ನಾಲ್ಕು ವಾರದಲ್ಲಿ ಕೊಡಕ್ ಕೇಳಿತ್ತು ನೀವು ನಾಕ್ ತಿಂಗಳಾದ್ಮೇಲೆ ಕೊಡ್ತಾ ಇದ್ದೀರಿ ಮಿಕ್ಕಿದಣ ಕೊಟ್ರೆ ಮಾತ್ರ ಜೈಲಿಂದ ತಮ್ಮ ಬಿಡುಗಡೆ ಆಗುತ್ತೆ ಇದರ ವಾಪಸ್ ಜೈಲಿಗೆ ಹೋಗಬೇಕಾಗತ್ತೆ ಕೊಟ್ಟಿದ ದುಡ್ಡು ದಂಡ ಆಗುತ್ತೆ ಹಾಗಾಗಿ ಸೋಮವಾರ ದಿವ್ಸ ಮಿಕ್ಕಿದ ದುಡ್ಡು ತಂದ್ಕೊಟ್ಬಿಡಿ ನರವತ್ತೊಂದ್ ಸಾವಿರ ರೂಪಾಯಿ ಅವಾಗ ಫಿಫ್ಟಿ ಪರ್ಸೆಂಟ್ ಆಯ್ತು ಗೊತ್ತಾಯ್ತಲ್ಲ ಅದಾದ್ಮೇಲೆ ಮುಂದಕ್ಕೆಲ್ಲಾನು ಇದು ಅಕಸ್ಮಾತ್ ನೀವು ಕೇಸ್ ಗೆದ್ರೆ ಇದು ವಾಪಸ್ ಕೊಡ್ಬೇಕು ಅಂತ ಬರ್ತಿರ್ತೀನಿ ಅದಕ್ಕಿಂತ ಸೋಮವಾರ ಮಿಕ್ಕಿದ್ ತಂದ್ಬಿಡಿ ಅವಾಗ ನಿಮ್ಮ ಅಪ್ಲಿಕೇಶನ್ ಅಲೋ ಮಾಡ್ತೀನಿ ಆ ವಾರಂಟ್ ಗಿರಂಟಿ ಏನಾಗಿಲ್ಲ ಇನ್ ಮಿಕ್ಕಿದ್ ನೀವು ಕೂತ್ಕೊಂಡು ಮಾತಾಡ್ಬಿಡ್ತೀನಿ ದುಡ್ಡು ಬಂದಾದ್ಮೇಲೆ ರಾಜೀನೇ ಆಗೋಗ್ಬಿಡುತ್ತೆ ಇನ್ನೆಷ್ಟು ಕೊಡ್ತೀರಾ ಅಂತ ಹೇಳ್ಬಿಟ್ರೆ ಆಟ್ರೆ ಮುಗಿಸ್ಬಿಡ್ತೀನಿ ಆಯ್ತಪ್ಪ ಅದೆಲ್ಲ ಅವ್ರು ನೋಡ್ಕೊಂಡ್ ಬರ್ತಾರ ನೀವು ಸುಮ್ನೆ ಇರಿ ಯಾಕೆ ಸುಮ್ನೆ ಮಧ್ಯ ಮಾತನಾಡ್ತೀರಿ ಅವ್ರಿಗೆ ಗೊತ್ತಾಗಿದೆ ಈಗ ಪರಿಸ್ಥಿತಿ ಏನಾಗಿದೆ ಅಂತ ಸೋಮವಾರ ಮತ್ತೆ ಕರಿತೀನಪ್ಪ ಸೋಮವಾರ ಮಧ್ಯಾಹ್ನನೇ ಪುನಃ ಬನ್ನಿ ಮಿಕ್ಕಿದ ಅರ್ವತ್ತೊಂದ್ ಸಾವಿರ ರೂಪಾಯಿ ಕೊಡಿ ಅಲ್ಲಿಗೆ ಫಿಫ್ಟಿ ಪರ್ಸೆಂಟ್ ಕೊಟ್ಟಂಗೆ ಆಗುತ್ತೆ ಮಿಕ್ಕಿದ ಆಮೇಲೆ ನೋಡೋಣ ಟೂ ತರ್ಟಿನೇ ಮಾಡ್ಬಿಟ್ಟಿರ್ತೀನಿ ಬೆಳಗ್ಗಿಂದ ಅವ್ರೆಲ್ಲಾ ಕೆಲಸ ಮಾಡ್ಕೊಂಡು ಮಧ್ಯಾಹ್ನ ಬರ್ಲಿ ಅವ್ರ ಸೈನ್ ಹಾಕ್ಸ್ಕೊಳ್ರಿ ಅರವತ್ ಸಾವಿರ ರೂಪಾಯಿ ಬಂತು ಮೆಮೋಫೈಲ್ಡ್ ಅಂತ ಬರ್ಕೊಳ್ಳಿ ಮೇಲ್ಗಡೆ ಮುಳ್ಳಿ ಬಾಬು ನಿಕ್ಕಿದ್ದು ಮಾತಾಡ್ಕೊಳ್ಳಿ ಏನೋ ಕಷ್ಟ ಕಾಲ ಆಗಿರುತ್ತೆ ಈಗಿಲ್ಲ ಕರೋ ಕರೋನಾದೆಲ್ಲ ಉಳ್ಕೊಂಡಿದ್ದಾರೆ ನೋಡಿ ಅವರೆಲ್ಲ ಲಕ್ಕಿ ಪೀಪಲ್ ಮುಂದೆ ಏನೋ ಕಷ್ಟ ಸುಖ ಎಲ್ರಿಗೂ ಬಂದಿರುತ್ತೆ ಕೂತ್ಕೊಂಡಿನ್ ನಿಕ್ಕಿದ್ದಕ್ಕೂ ಒಂದ್ ನಾಲ್ಕು ತಿಂಗಳು ಆರು ತಿಂಗಳು ವರ್ಷನೂ ಏನ್ ಬೇಕು ಟೈಮ್ ಕೇಳಿದ್ರೆ ಕೊಡ್ಸ್ಬಿಟ್ ಮ್ಯಾಟ್ರೆ ಕ್ಲೋಸ್ ಮಾಡಬಾರ್ದು ಹ್ಮ್ ಅವ್ರಿಗೂ ಪಾರ್ಟಿಗೆ ಬರಕ್ ಕೇಳ್ತೀನಿ ನೆಕ್ಸ್ಟ್ ಟೈಮ್ ನಿಮ್ ಪಾರ್ಟಿನೂ ಕರ್ಸ್ಬಿಟ್ರಿ ಸೋಮವಾರ ತರ್ಸ್ಬಿಡಿ ಮ್ಯಾಟ್ರೆ ಮುಗಿಸ್ಬೇಡ ಎಸ್ ಮಗು ಮಾರಾಟ ಮಾಡಿಬಿಟ್ಟಿದ್ದಾಳಲ್ಲ ಅವಳು ಆಮೇಲೆ ಅವ್ರ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ ಗೊತ್ತಾದ್ಮೇಲೆ ವಾಪಸ್ ತರ್ಸ್ಕೊಂಡು ಕೊಟ್ಬಿಟ್ಟಿದ್ದಾಳೆ ಸೊ ಯಾರ ಹತ್ರ ಹೋಗಿತ್ತು ಯಾರ ಹತ್ರ ಬಂತು ಎಲ್ಲ ಅವಳಿಗೆ ಗೊತ್ತಿದೆ ಹೋಗ್ಲಿ ಬಿಡ್ರಿ ಶಿ ಆಲ್ಸೋ ಲೆಟರ್ ಅಪಿಯರ್ ಬಿಫೋರ್ ದಿ ಐ ವಾಂಟ್ ವಾಟ್ ಎವರ್ ಇನ್ವೆಸ್ಟಿಗೇಷನ್ ಯು ವಾಂಟ್ ಆಲ್ರೆಡಿ ದಿ ಚೈಲ್ಡ್ ಇಸ್ ರಿಕೋರ್ಡ್ ಕಸ್ಟಡಿನ ಮತ್ತೆ ಇನ್ಯಾಕ್ರೆ ಯಾಕ್ರಿ ಅವಳು ಯಾಕೆ ಯಾಕ್ರಿ ಪೊಲೀಸ್ ಕಸ್ಟಡಿ ಬೇಕಾಗಿತ್ತ ತಗೊಂಡಿದ್ದೀರಾ ಏನಿಲ್ಲ ಆಯ್ತು ಅದಕ್ಕೋಸ್ಕರ ಹೇಳಿದ್ದು ಆಯ್ತು ಅವಳು ಏನೋ ಮಾಡ್ಬಾರದ್ ಕೆಲ್ಸ ಮಾಡಿದಾಳೆ ಇವಳು ಜಮೀನ ಯಾರು ಮೊಹಮ್ಮದ್ ಆಸಿಫು ಅಲ್ರಿ ಇವ್ರು ಯಾಕ್ರಿ ತಗೋತಾರೆ ಹಿಂಗೆಲ್ಲ ಮಕ್ಕಳನ್ನ ಹೆಣ್ಮಗು ಆದ್ರೆ ತಗೊಂಡೋಗ್ತಾರೆ ಒಪ್ಕೋತೀವಿ ತಗೊಂಡ್ ತಗೊಂಡೋಗ್ತಿರೋದು ಇದೇ ಮೊದಲು ಹಂಗಲ್ಲ ಹಂಗೆಲ್ಲ ಆಯ್ತು ಅಂತಂದ್ರೆ ಬಹಳ ಕಷ್ಟ ಹೆಣ್ಮಕ್ಳನ್ನ ಯಾಕೆ ಹೋಗ್ತಾರೆ ಅಂತ ಗೊತ್ತಿರ್ಬೇಕು ನಿಮ್ಗೆ ಸ್ವಲ್ಪ ದೊಡ್ಡದ್ ಮಾಡಿ ಕರೆಕ್ಟ್ ಆಗಿ ಎಲ್ಲಾರು ಮಾರಾಟ ಮಾಡ್ಬಿಡಕ್ಕೆ ವೆರಿ ಡೇಂಜರಸ್ ಸಿಚುಯೇಷನ್ಸ್ ಇವೆಲ್ಲ ಯಾರ್ ಹೋಗ್ತಾರ್ರಿ ಈ ಆಸ್ಪತ್ರೆಯವ್ರು ಏನೋ ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಇರ್ಬೇಕು ಆಸ್ಪತ್ರೆ ಅವ್ರ ಏನಾರು ಇನ್ವಾಲ್ವ್ಮೆಂಟ್ ಇದ್ದಾರ ಏನ್ರಿ ಪಿ ಪಿ ಅವ್ರೆ ವೆದರ್ ದಿಸ್ ಯುನಿಟಿ ಹಾಸ್ಪಿಟಲ್ ಯುನಿಟಿ ಹೆಲ್ತ್ ಕೇರ್ ದಾವಣಗೆರೆ ವಾಸ್ ಇನ್ವಾಲ್ಡ್ ಇನ್ ದಿಸ್ ನರ್ಸ್ರೆ ಹೆಂಗ್ ಮಾಡ್ತಾರ್ರಿ ಅಲ್ಲಿ ಹುಟ್ಟಿದ ಮಗು ಎಲ್ಲೋಯ್ತು ಅಂತ ಕೇಳಲ್ವಾ ನಾಳೆ ಬೆಳಗ್ಗೆ ಅದೆಲ್ಲ ಗೊತ್ತಿದೆ ನನಗೆ ಬಿ ಸಿ ಸಿ ತೊಟ್ಟಿ ಮುಂದೆ ಇಡೋದ್ರ ಬದಲು ಇಲ್ಲೇ ಕೊಟ್ಬಿಟ್ಟಿದ್ದಾರೆ ಅಷ್ಟೇ ನನ್ಗೆ ಹೊಳೆ ಬಿಡ್ರಿ ಯು ವಾಂಟ್ ಟು ಕಂಟಿನ್ಯೂ ಇನ್ ಡಿಸಲ್ ಕಸ್ಟಡಿ ಬರ್ಕೊಳ್ಳಿ ಹಾರ್ಡ್